ಎಲ್ಲ ಅವ್ರ ಮಾಹಿತಿ ಸಾಕ್ಷಿ ಎಲ್ಲ ಡೇಟಾ ಎಲ್ಲವನ್ನು ಕೂಡ ಕೊಟ್ಟು ಸ್ಪಷ್ಟವಾಗಿ ದೆಹಲಿಯಲ್ಲಿ ಅವರು ಪ್ರೆಸೆಂಟೇಷನ್ನೇ ಮಾಡಿದ್ದಾರೆ ಆಯಿತಾ ಇದು ಆರೋಪ ಅಲ್ಲ ಇದು ಸಾಬೀತಾಗಿರುವಂಥ ವಿಷಯ ಈಗ ಚುನಾವಣೆ ಆಯೋಗ ಬೇರೆ ಬೇರೆ ಸೊಗೂಬುಗಳನ್ನು ಹುಡುಕ್ತೇನೆ ಈ ಆರೋಪ ಅಂತ ಹೇಳೋದಕ್ಕಿಂತ ಏನೇನು ಸಾಕ್ಷಿಗಳು ಕೊಟ್ಟಿದ್ದೀವಿ ಅದರ ಬಗ್ಗೆ ಕ್ರಮ ತಗೊಳ್ಬೇಕು ಹೇಗಾಯ್ತಿದು ಅಂತ ಅವ್ರು ಹೇಳಬೇಕು ಸರಿಪಡಿಸುವಂಥ ಕೆಲಸ ಆಗಬೇಕು ಮತ್ತು ಇವೆಲ್ಲ ಉದ್ದೇಶಪೂರ್ವಕವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಥರ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಇದು ಕೂಡ ಘೋರ ಅಪರಾಧ ಇದಕ್ಕೆಲ್ಲ ಇದ್ರ ಬಗ್ಗೆ ಸ್ಪಷ್ಟೀಕರಣ ಆಗಬೇಕು ಇಲ್ಲೇವೆ ಅಂದರೆ ನಾಳೆ ಚುನಾವಣೆಗಳಲ್ಲಿ ನನ್ನ ಕ್ಷೇತ್ರದಲ್ಲೂ ಕೂಡ ನನ್ನ ಒಂದು ವಾರ್ಡ್ನಲ್ಲಿ ಸುಮಾರು ಎಂಟರಿಂದ ಹತ್ತು ಸಾವಿರ ಓಟು ನಾನು ಪತ್ತೆ ಹಚ್ಚಿದ್ದೀನಿ ಮನೆ ಮನೆಗೆ ಹೋಗಿ ಚೆಕಪ್ ಮಾಡಿದ್ದೀನಿ ಈಗ ಅದನ್ನು ಕೂಡ ಇನ್ನೇನು ಕೆಲವೇ ಕೆಲವು ದಿವಸಗಳಲ್ಲಿ ಅದು ಚುನಾವಣೆ ನಾನು ಕೂಡ ಕೊಡ್ತಾ ಇದ್ದೀನಿ ಯಾರು ಹೇಗೆ ಮಾಡಿಸಿದ್ದಾರೆ ಇದು ದೊಡ್ಡ ಪ್ರಮಾಣದಲ್ಲಿ ಹೆಂಗ್ ಮಾಡ್ತಾ ಇದ್ದಾರೆ ಇದೆಲ್ಲ ಕೂಡ ಇವತ್ತು ಚುನಾವಣೆ ಆಯೋಗ ಏನು ಮಾಡ್ತಾ ಇದೆ ಅದರ ಜವಾಬ್ದಾರಿ ಏನು ನಿಷ್ಪಕ್ಷಪಾತವಾದಂಥ ಮತ್ತು ಒಂದು ಪಾರದರ್ಶಕವಾದಂಥ ಚುನಾವಣೆ ನಡೆಸೋದೇ ಅವರ ಜವಾಬ್ದಾರಿ ಅದನ್ನು ಮಾಡೋಕ್ಕಾಗದೆ ಹೋದರೆ ಮತ್ತೆ ಏನಕ್ಕೆ ಚುನಾವಣೆ ಆಯೋಗ ಬೇಕು ನಮಗೆ ನಂಬಿಕೆ ಹೊಟ್ಟು ಹೋಗುತ್ತಲ್ಲ ಅದೇ ಸೊ ಅದಕ್ಕಿಂತ ಆರೋಪ ಅಲ್ವೇ ಅಲ್ಲ ಅದು ಅದೇ ಅದು ಗೊತ್ತಾಗಿದೆ ಅದರ ಬಗ್ಗೆ ಈಗ ತನಿಖೆ ಮಾಡಿಸ್ತಾ ಇದ್ದೀವಿ ಅದು ಯಾರೊಬ್ಬ ಏನು ನಕಲಿ ವೈದ್ಯ ಅಥವಾ ನಾಟಿ ವೈದ್ಯ ಅಂತ ಏನು ಹೇಳ್ತೀವಿ ಅವರೇನೋ ಮಾಡಿ ಯಾವುದೋ ಒಂದು ಔಷಧಿ ಕೊಟ್ಬಿಟ್ಟು ಪಾಪ ಜನರಿಗೆ ಈಗ ನಾವು ಇದ್ರ ಬಗ್ಗೆ ಕಾನೂನುಗಳೆಲ್ಲ ಮಾಡಿದ್ದೀವಿ ಆದರೂ ಕೂಡ ಅನೇಕ ಸಂದರ್ಭಗಳಲ್ಲಿ ನಮ್ಮ ಜನ ಇಂಥವ್ರನ್ನ ನಂಬ್ತಾರೆ ಇವು ಕೆಲವರು ಸ್ಥಳೀಯವಾಗಿ ಗ್ರ ಗ್ರಾಮಗಳ ಗ್ರಾಮಗಳಲ್ಲಿ ಮತ್ತು ಸಣ್ಣ ಸಣ್ಣ ಊರುಗಳಲ್ಲಿ ಇವರು ಪಾರಂಪರಿಕ ವೈದ್ಯರು ನಾಟಿ ವೈದ್ಯ ಹೇಳ್ಕೊಂಡು ಎಷ್ಟೋ ಜನ ಅದನ್ನು ಮಾಡ್ತಾ ಇರ್ತಾರೆ ಅದನ್ನು ನಾವು ನಿಯಂತ್ರಣ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀವಿ ಅದರಿಂದ ಈ ಥರ ಆಗಿರೋದು ನಿಜವಾಗ್ಲೂ ಅತ್ಯಂತ ನೋವಿನ ಸಂಗತಿ ಅನಾವಶ್ಯಕವಾಗಿ ಅಲ್ಲಿ ಜನ ಈಗ ನಾಲ್ಕು ಜನ ಏನೋ ತೀರ್ಕೊಂಡಿದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ ಪಿಯವರು ನಾವು ಇದು ಹಾಸ್ಪಿಟಲ್ ಮಾಡ್ತಾ ಮಾಡಿದ್ದೀವಿ ಅಂತ ಹೇಳ್ತಾ ಇದಾರೆ ಕಾಂಗ್ರೆಸ್ನವರು ಪೋಸ್ಟ್ ನಾವು ಮಾಡಿದ್ದೀವಿ ಅಂತ ಹೇಳ್ತಾ ಇದಾರೆ ಯಾವುದು ಕೊನೆಯ ಚುನಾವ ಚುನಾವಣೆ ಬರೋ ಸಂದರ್ಭದಲ್ಲಿ ಏನೋ ಅನುಮೋದನೆ ಕೊಟ್ಬಿಟ್ಟು ಹೋಗ್ಬಿಟ್ರು ದುಡ್ಡು ಕ್ಲಾಸ್ ಏನು ಇಟ್ಟಿರಲಿಲ್ಲ ಆಯಿತಾ ಈಗ ಮತ್ತು ನಾವು ನೀವು ಪ್ರಶ್ನೆ ಅಲ್ಲ ನಾವು ನಮ್ಮ ಸರ್ಕಾರ ಬಂದ ಮೇಲೆ ಯಾವ್ದಾವ ಕೆಲಸಗಳೆಲ್ಲ ಮುಗಿಸ್ಬೇಕು ಆದ್ಯತೆ ಕೊಟ್ಟು ಅದೆಲ್ಲವನ್ನು ಕೂಡ ಮುಗಿಸ್ತಾ ಇದ್ವಿ ಇದಕ್ಕೆ ಇದಕ್ಕೆ ಏನು ಅಗತ್ಯ ಇರುವಂಥ ಸಿಬ್ಬಂದಿ ಕೊಡಬೇಕು ಅಗತ್ಯ ಇರುವಂಥ ಸಲಕರಣೆಗಳು ಕೊಡಬೇಕು ಅದು ಯಾವುದನ್ನು ಕೂಡ ಇಟ್ಟಿರಲಿಲ್ಲ ದುಡ್ಡುಗಳು ಇಟ್ಟಿರಲಿಲ್ಲ ಆದ್ರೂ ಕೂಡ ನಾವು ಕೆಲಸ ಮಾಡಿ ಮುಗಿಸ್ಬಿಟ್ಟು ಈಗ ನಮ್ಮ ನೋಡಿ ಸರ್ಕಾರ ದುಡ್ಡು ಜನರ ದುಡ್ಡು ಅವ್ರ ದುಡ್ಡು ನನ್ನ ದುಡ್ಡು ಅಲ್ಲ ಆಯ್ತಾ ಸರ್ಕಾರ ಪರವಾಗಿ ಜನರ ಪರವಾಗಿ ನಾವು ಸರ್ಕಾರ ಕೆಲಸ ಮಾಡ್ತೀವಿ ಸರ್ ಕುರ್ಚಿ ಮತ್ತು ಕ್ಷೇತ್ರದಲ್ಲಿ ಕುರ್ಚಿ ಎಲ್ಲಕ್ಕೆ ದೊಡ್ಡ ಊರು ಸರ್ ಒಂದು ಗೈನೋಲಜಿ ಡಾಕ್ಟರ್ ಬಹಳಷ್ಟು ದೊಡ್ಡ ಊರು ಇಲ್ಲ ಸರ್ ಲೇಡೀಸ್ ಡಾಕ್ಟರ್ ಇಲ್ಲ ಸರ್ ಬಹಳಷ್ಟು ಜನ ಒಂದು ಕೊರತೆ ಸಿಬ್ಬಂದಿಗಳು ಈಗ ಅದು ಸಿಬ್ಬಂದಿಗಳ ಕೊರತೆ ಇರುವಂಥದ್ದು ಸ್ವಲ್ಪ ಮಟ್ಟಿಗೆ ಇದೇ ಇಲ್ಲ ಅಂತ ಹೇಳೋದಿಲ್ಲ ಆದರೆ ನಾವು ಅದನ್ನು ನೀಗಿಸುವಂಥದ್ದಕ್ಕೆ ಸಾಕಷ್ಟು ಪ್ರಯತ್ನಗಳು ಮಾಡ್ತಾ ಇದ್ದೀವಿ ಈಗ ಸುಮಾರು ನಮ್ಮಲ್ಲಿರುವಂಥ ಎಂ ಬಿ ಪಿ ಎಸ್ ಡಾಕ್ಟರ್ಸು ಸ್ಪೆಷಲಿಸ್ಟು ಈಗ ಕಡ್ಡಾಯ ವೈದ್ಯಕೀಯ ಸೇವೆ ಅಡಿಯಲ್ಲಿ ನೋಟಿಫೈ ಮಾಡಿದ್ದೀವಿ ಇಬ್ಬರು ಇನ್ನು ಒಂದೆರಡು ವಾರ ಮೂರು ವಾರದಲ್ಲಿ ಈ ಎಮ್ ಬಿ ಪಿ ಎಸ್ ವೈದ್ಯರನ್ನು ಎರಡು ಸುಮಾರು ಎರಡು ಸಾವಿರ ಹುದ್ದೆ ಖಾಲಿ ಇದೆ ಅದನ್ನು ಭರ್ತಿ ಮಾಡುವಂಥದ್ದು ಈ ಕಂಪಲ್ಸರಿ ಪೋಸ್ಟಿಂಗಲ್ಲಿ ಗ್ರಾಜ್ಯುಯೇಟ್ ಆಗಿ ಬರ್ತಾಯಿದಾರಲ್ಲ ಅವ್ರಿಗೆ ಮಾಡ್ತಾ ಇದೀವಿ ಸುಮಾರು ಇನ್ನೂರ ಮೂವತ್ತು ಹೊಸ ಸಿಬ್ಬ ವೈದ್ಯರನ್ನು ತೊಗೊಳ್ಳೋದಕ್ಕೂ ಕೂಡ ಸರ್ಕಾರ ಅನುಮೋದನೆ ಕೊಟ್ಟಿದೆ ರೆಕ್ರೂಟ್ಮೆಂಟ್ಗೆ ಆದರೆ ಅದು ಒಳ ಮೀಸಲಾತೀನಿ ಅನ್ನಿಸ್ತು ಬದಿ ತೀರ್ಮಾನ ಆಗ್ತದೆ ಅವಾಗ ಅವ್ರನ್ನೂ ತೊಗೊಳ್ತೀವಿ ಆಮೇಲೆ ಕಾಂಟ್ರಾಕ್ಟಲ್ಲೂ ಕೂಡ ಹೆಚ್ಚು ಸಾ ವೇತನವನ್ನು ಮಾಡಿದ್ದೀವಿ ಅರಮೂರು ಸಾವಿರ ಇದ್ದಿದ್ದು ಎಮ್ ಬಿ ಬಿ ಎಸ್ ಎಪ್ಪತ್ತು ಸಾವಿರ ಮಾಡಿದ್ದೀವಿ ಎನ್ ಎಚ್ ಎಮ್ ಅಡಿಯಲ್ಲಿ ಆಮೇಲೆ ಒಂದು ಲಕ್ಷ ಹತ್ತು ಸಾವಿರ ಇತ್ತು ಸ್ಪೆಷಲಿಸ್ಟ್ಗೆ ಅದನ್ನು ಒಂದು ಲಕ್ಷ ನಲ್ವತ್ತು ಸಾವಿರದಿಂದ ಎರಡು ಲಕ್ಷವರೆಗೂ ಮಾಡಿದ್ದೀವಿ ಆಶಾ ಕಾರ್ಯಕರ್ತರಿಗೂ ಕೂಡ ಹೆಚ್ಚು ನಾವು ವೇತನ ಮಾಡಿಸಿದ್ದೀವಿ ಈ ಥರ ಎಲ್ಲ ನಾವು ಎಲ್ಲ ನಮ್ಮ ನಮ್ಮ ಕಡೆಯಿಂದ ಮಾಡ್ತಾ ಇದ್ದೀವಿ